Hello, ನಮಸ್ಕಾರ ಎಲ್ರಿಗೂ. ನಾನು Gayatri. Welcome to my channel Gayu's Glitz. ಇವತ್ತು ಮತ್ತಷ್ಟು ಸೀರೆಯ ಕಲೆಕ್ಷನ್ ಜೊತೆಗೆ ನಾನು ನಿಮ್ಮ ಎದುರುಗಡೆ ಬಂದಿದ್ದೀನಿ. ಹೌದು, ಈ ಸಲ ಸ್ವಲ್ಪ ಡಿಫ್ರೆಂಟ್ ಆ್ಯಂಡ್ ಸ್ವಲ್ಪ ಟ್ರೆಂಡಿ ಆಗಿರುವಂಥ ಕಲೆಕ್ಷನ್ಸ್ನ ಕಳಿಸ್ಕೊಟ್ಟಿದ್ದಾರೆ. ಇದು ನಮಗೆ ಬಿಹಾರಿಂದ ಬರ್ತಾ ಇರುವಂಥ ಮಗ್ಗದ ಸೀರೆಗಳು. ಮಗ್ಗದಲ್ಲೇ ನೇಯ್ದು, ಮಗ್ಗದಲ್ಲೇ ಬ್ಲಾಕ್ ಪ್ರಿಂಟ್ ಮಾಡಿ, ಮಗ್ಗದಲ್ಲೇ ಕಲರ್ ಹಾಕಿ ಕೊಟ್ಟಂತ ಸೀರೆಗಳು ಇದು. ಆಲ್ಮೋಸ್ಟ್ ಇವತ್ತಿನ ಕಲೆಕ್ಷನ್ಸ್ ಅಂತೂ ಒಂದಕ್ಕಿಂತ ಒಂದು ಬ್ಯೂಟಿಫುಲ್ ಆಗಿದೆ. ಬನ್ನಿ, ಏನೆಲ್ಲ ಕಳಿಸಿದೆ ಅಂತ ನೋಡೋಣ. ಮೊದಲಿಗೆ ಮೊದಲ saree ರಿವ್ಯೂ, ನಾನು ಉಟ್ಟಿರುವಂಥ ಸಿಲ್ಕ್ ಸೀರೆ. ಕಾಂಬಿನೇಷನ್ ಮಾತ್ರ ಅಲ್ಟಿಮೇಟ್ ಆಗಿದೆ. ಇಲ್ಲಿ ನೋಡ್ಬೋದು, ನೇವಿ ಬ್ಲೂಗೆ ಸ್ಕೈ ಬ್ಲೂ ಕಾಂಬಿನೇಷನ್. ಬ್ಲೌಸ್ ಇದ್ರದಿಂದ ಸ್ಟಿಚ್ ಮಾಡಿಸಿಲ್ಲ. ಇದ್ರ ಬ್ಲೌಸ್ ಕೂಡ same navy blue batik blouse ಬಂದಿದೆ. ನಂದು ಆಲ್ರೆಡಿ ಇದ್ದ ಬ್ಲೌಸ್ ಮ್ಯಾಚ್ ಆಗ್ತಾ ಇದೆ ಅಲ್ವಾ? ಸೊ ನೋಡ್ಬೋದು ನೀವು, ಸ್ಕೈ ಬ್ಲೂ, ಲೈಟ್ ಸ್ಕೈ ಬ್ಲೂಗೆ ನೇವಿ ಬ್ಲೂ ಪಲ್ಲು ಬಂದಿದೆ. ತುಂಬಾ ಚೆನ್ನಾಗಿದೆ. ಈ ಬಟ್ಟೆನೆ ಚಂದ. ನಮ್ಗೆ ಈ ರೇಟಲ್ಲಿ ನಮ್ಗೆ ತುಂಬಾ ಅಪರೂಪಕ್ಕೂ ಈ ಸೀರೆಗಳು ಸಿಗಲ್ಲ ಈ ಬೆಲೆಯಲ್ಲಿ. ಸೊ ಒಂದು ಪಾರ್ಟಿ ಫಂಕ್ಷನ್ಗಳಿಗಂತೂ ಹೇಳಿ ಮಾಡಿದಂಥ ಕಲೆಕ್ಷನ್. ಬನ್ನಿ, ಯಾವ್ದೆಲ್ಲ ಸೀರೆ ಬಂದಿದೆ ಅಂತ ನೋಡೋಣ. ಇದು ನಾನು ಉಟ್ಟಿರುವಂತ sky blue navy blue combination ಅಲ್ಲಿ ಸಿಕ್ಕಾಪಟ್ಟೆ ಸೀರೆಗಳಿದೆ. ಯಾರಿಗೂ ಡಿಸಪಾಯಿಂಟ್ ಮಾಡಲ್ಲ. ಬೇಕಿದ್ರೆ ನೀವು ಸ್ಕ್ರೀನ್ ಶಾಟ್ ಕರೆಕ್ಟಾಗಿ ಕಳಿಸಿ. ನಾನು ಉಟ್ಟಂತ ಸೀರೆಗಳಲ್ಲಿ ಸಿಕ್ಕಾಪಟ್ಟೆ ಕಲೆಕ್ಷನ್ಸ್ ಇದೆ. ಬೇಕಾದ್ರೆ ಸ್ಕ್ರೀನ್ ಶಾಟ್ ಕರೆಕ್ಟಾಗಿ ಕಳಿಸಿ. ಸೊ ಇದ್ರಲ್ಲೇ ಇನ್ನೊಂದು ಕಾಂಬಿನೇಷನ್ ಕಳಿಸಿದ್ದಾರೆ, ಪ್ಯಾರೆಟ್ ಗ್ರೀನ್. ಅಂದ್ರೆ ಪೂರ್ತಿ ಪ್ಯಾರೆಟ್ ಗ್ರೀನ್ ಅಲ್ಲ, ಒಂಥರ ಆಲಿವ್ ಗ್ರೀನ್ ಅಂತಾನು ಅನ್ಕೋಬಹುದು ಇದನ್ನ. ಪಿಂಕ್ ಕಾಂಬಿನೇಷನ್ ಅಲ್ಲಿ ಬ್ಯೂಟಿಫುಲ್. ಪ್ಯಾರೆಟ್ ಗ್ರೀನ್ ಅಂದ್ರೆ ಸ್ವಲ್ಪ ಡಾರ್ಕ್ ಅನ್ಸೋದು. ಈ ಗ್ರೀನ್, ಆಲಿವ್ ಗ್ರೀನ್ ಸೀರೆಗೆ ಪಿಂಕ್ ಕಲರ್ ಸೆರಗು, ಪಿಂಕ್ ಕಲರ್ ಬಾಟಿಕ್ ಬ್ಲೌಸು, ತುಂಬಾ ಬ್ಯೂಟಿಫುಲ್ ಕಲರ್. ಇದು ತಗೊಳ್ಳ ಅದ್ ತಗೊಳ್ಳ ಅಂದಾಗ ನನ್ಗೆ ತುಂಬಾ ಈ ಕಲರ್ ಇಲ್ವೇ ಇಲ್ಲ ನನ್ನ ಹತ್ರ ಅಂತ ತಗೊಂಡಿದ್ದು. ತುಂಬಾ ಚೆನ್ನಾಗಿದೆ, ನಂಗೆ ಇಷ್ಟ ಆಯ್ತು. ಸೊ ನಿಮಗ್ ಬೇಕಾದ್ರೆ ಈ ಕಾಂಬಿನೇಷನ್ ಕೂಡ ಸಿಕ್ಕಾಪಟ್ಟೆ ಕಲೆಕ್ಷನ್ಸ್ ಇದೆ. ಬೇಕಾದ್ರೆ ಈ ಸ್ಕ್ರೀನ್ ಶಾಟ್ ನ ಕರೆಕ್ಟ್ ಆಗಿ ಕಳಿಸಿ. ಹಾಗೆ ನಮ್ಮಲ್ಲಿ ತುಂಬಾ ಹಾಟ್ ಫೇವ್ರೆಟ್ ಯೆಲ್ಲೋ ಮತ್ತೆ ರೆಡ್ ಸೀರೆಗಳು. ಸಿಲ್ಕ್ ಬಾಟಿಕಲ್ಲಿ ರೆಡ್ ಕಲರ್, ಅದರಲ್ಲೂ ತುಂಬಾ ಮುಖಕ್ಕೆ ರಾಚುವಂತ ಬ್ಲಡ್ ರೆಡ್ ಅಲ್ಲ, ಬ್ರೈಟ್ ರೆಡ್ ಅಲ್ಲ, ಒಂದ್ ರೀತಿ ಡಾರ್ಕ್ ರೆಡ್. ತುಂಬಾ ಚೆನ್ನಾಗಿದೆ ರೆಡ್. ಇದು ಮೆರೂನ್ ಅಲ್ಲ, ರೆಡ್. ಇದು ಫುಲ್ ಸೀರೆ ಈ ತರ ಇದೆ. ನಮ್ಗೆ ತೋರ್ಸೋಕ್ಕೂ ಈ ಸಲ ಈಸಿ ಇದೆ. ಇದು ಸೆರಗು, ತುಂಬಾ ಚೆನ್ನಾಗಿದೆ ಸೀರೆ ಮಾತ್ರ. ಹೇಗೆ ಕಾಣಿಸುತ್ತೆ ರೆಡ್ ಕಲರ್. ಹಾಗೆ ಸಿಲ್ಕ್ ಬಾಟಿಕಲ್ಲಿ ಇನ್ನೊಂದು ಬ್ಯೂಟಿಫುಲ್ saree ನೋಡಿ. ನಾನು ಹಾಕಿರೋ ಬ್ಲೌಸಿಗೆ ಇದು ಕೂಡ ಇಲ್ಲ ನೋಡಿ, ಇಲ್ಲಿ ನೀವು ನೋಡ್ತಾ ಇರೋದು ಇದು ಬ್ಲೂ ಅಲ್ಲ, ಇದು ಕಪ್ಪು ನೀಲಿ, ಕಡುಗಪ್ಪು ನೀಲಿ. ತುಂಬಾ ಚೆನ್ನಾಗಿದೆ ಸೀರೆ. ಆ ಸೀರೆ ಮಧ್ಯದಲ್ಲಿ ರಾಮ ಗ್ರೀನ್ ಫ್ಲವರ್ಸ್, ಎಷ್ಟು ಡೀಸೆಂಟ್ ಆಗಿದೆ ಗೊತ್ತಾ ಸೀರೆ ಇದು ಉಟ್ರೆ. ಆಮೇಲೆ ಲೆಂತು ವಿತ್ ಬ್ಲೌಸು ತುಂಬಾ ಚೆನ್ನಾಗಿದೆ. 6.5 ಮೀಟರ್ ಸೀರೆ ಬರುತ್ತೆ. ಕ್ವಾಲಿಟಿ ಮಾತ್ರ ಬಹಳ ಚೆನ್ನಾಗಿದೆ. ಸೊ ಇದು ಬೇಕಾದ್ರೆ ನೀವು ಸ್ಕ್ರೀನ್ಶಾಟ್ ಕಳಿಸಿ. ಇದರಲ್ಲೂ ಸಿಕ್ಕಾಪಟ್ಟೆ ಕಳಿಸಿದ್ದಾರೆ ಸೀರೆಗಳು. ಹಾಗೆ ಈ ಸಲ ಇನ್ನೂ ಸ್ವಲ್ಪ ವಿಶೇಷವಾದ ಸೀರೆಗಳನ್ನ ಕಳಿಸಿದ್ದಾರೆ. ಇದು ಸೆರಗು. ಇದು ತುಂಬಾ ಟ್ರೆಂಡ್. ಯಾವಾಗ ಗೊತ್ತಾ, ನಮ್ಮಮ್ಮ ಕಲ್ಕತ್ತಾ ಹೋಗಿದ್ರು. ನಾನು ಚಿಕ್ಕೋಳಿದ್ದೆ. ಕಲ್ಕತ್ತಾ trip ಗೆ ಹೋದಾಗ ಅಮ್ಮ ಅಪ್ಪ ಇಬ್ರು ಎಲ್ಲ trip ಹೋದಾಗ ಈ ತರ ಸೀರೆ, ಅಮ್ಮ ಅಂದು ರೆಡ್ ಮತ್ತೆ ಆಫ್ ವೈಟ್ ಸೀರೆ ಇತ್ತು. ಈ ತರ ಸಖತ್ ಬ್ಯೂಟಿಫುಲ್ ಆಗಿತ್ತು ಸೀರೆ. ಅಮ್ಮನ ಫ್ರೆಂಡ್ಸ್ ಎಲ್ಲ ಇಸ್ಕೊಂಡು ಉಟ್ಕೊಳ್ಳೋರು, ಅಷ್ಟು ಚೆನ್ನಾಗಿತ್ತು ಸೀರೆ. ಇದು ನೋಡ್ಬೋದು, ಅದೇ ಕ್ವಾಲಿಟಿಯಲ್ಲಿ ಸೀರೆ ಇದು ನೋಡಿ, ಬಹಳ ಚೆನ್ನಾಗಿದೆ. ನಂಗೆ ಸಖತ್ ಇಷ್ಟ ಆಯ್ತು ಕಾಂಬಿನೇಷನ್ ಇದು. ನಾನು ಉಟ್ಟಿರೋ ಸೀರೆನೇ ಕಾಂಬಿನೇಷನ್ ನೋಡಿ ಇದು. ಅದರಲ್ಲೇ ರೆಡ್ ಮತ್ತೆ ಗ್ರೇ ಕಾಂಬಿನೇಷನ್ಸ್ ನೋಡಿ ಎಷ್ಟು ಚೆನ್ನಾಗಿದೆ ಅಲ್ಲ ನಿಜವಾಗ್ಲೂ. ಈಗ ಅನಿಸ್ತಾ ಇದೆ ಇದ್ರಲ್ಲಿ ಒಂದು ತಗೋಬೇಕಿತ್ತಂತ. ನಾನು ಪ್ರತಿ ಸಲ ಇದನ್ನೇ ಹೇಳ್ತಿರ್ತೀನಿ, ನೀವೇನ್ ಅನ್ಕೋತಿರೋ ಗೊತ್ತಿಲ್ಲ, ಆದ್ರೂ ಒಂದೊಂದೊಂದೊಂದೊಂದು ಎತ್ತಿಟ್ಕೊಂಡ್ಬಿಟ್ಟಿರ್ತೀನಿ ಸೀರೆಗಳು. ನಾನು ಆಚೆ ಸುತ್ತಾಡೋದು, ವಿಡಿಯೋಸ್ಗೆಲ್ಲ ಹೋಗೋದು ಜಾಸ್ತಿ ಇರೋದ್ರಿಂದ ಎಷ್ಟು ಸೀರೆಗಳಿದ್ರು ಕಡಿಮೆ ನೋಡಿ. ಹಾಗೆ ಇಲ್ಲಿ ನೋಡ್ತಾ ಇರೋ ಬಾಂಧನಿ ಪಿಂಕ್ ಸೀರೆ, ಬಾಟಿಕಲ್ಲ ಬಾಂಧನಿ ಸೀರೆ ಇದು. ಸಕ್ಕತ್ತಾಗಿದೆ ಸೀರೆ ಮಾತ್ರ. ಇದು ಸೆರಗು, ಇದು ಎಲ್ಲಾ ಸೀರೆಗೂ ಬ್ಲೌಸ್ ಇದೆ. ಓಕೆ, ಹಾಗೆ ಬಟ್ಟೆ ಮಾತ್ರ ಬಹಳನೇ ಚೆನ್ನಾಗಿದೆ, ಸಿಲ್ಕ್ ಬಾಂಧನಿ ಪಿಂಕ್ ಸೀರೆ. ಹಾಗೆ ಮೆರೂನ್ಗೆ ಪಿಂಕ್ ಕಾಂಬಿನೇಷನ್, ಅಂದ್ರೆ ಅದೇನ್ ನಾವು ಗ್ರೇ ನೋಡಿದ್ವಿ, ಗ್ರೇ ಎಲ್ಲ ಇದು ಒಂಥರ ಲ್ಯಾವೆಂಡರ್, ಪಿಂಕ್ ಅಲ್ಲ, ಲ್ಯಾವೆಂಡರ್ ಕಲರ್ ಕಾಂಬಿನೇಷನ್, ಬ್ಯೂಟಿಫುಲ್ ಸೀರೆ ಇದು. ಇದು ಕೂಡ ನಾನು ಹೇಳ್ದಲ್ಲ ನೋಡಿ, ಈ ತರ ಸೀರೆ ಇದು ಸಕ್ಕತ್ತಾಗಿದೆ. ಹಾಗೆ ನೇವಿ ಬ್ಲೂ ಬಾಂಧನಿ ಸೀರೆ ಸೂಪರ್ ಆಗಿದೆ. ಬಟ್ಟೆ ಮಾತ್ರ ಈ ಸಲ ತುಂಬಾನೇ ಚೆನ್ನಾಗಿದೆ, ಸಕ್ಕತ್ತಾಗಿದೆ. ನೇವಿ ಬ್ಲೂ ಬಾಂಧನಿ ಸೀರೆ, ಗೋಲ್ಡ್ ಬಾರ್ಡರ್ ಬಂದಿದೆ, 1 ಇಂಚ್ ಬಾರ್ಡರ್, ಬಹಳ ಚೆನ್ನಾಗಿದೆ ಬಟ್ಟೆ, ಸಕ್ಕತ್ತಾಗಿದೆ, ತುಂಬಾ ಇಷ್ಟ ಆಯ್ತು ನನಗೆ ಈ ಸಲದ ಬಟ್ಟೆ. ಅಂಡ್ ಸೇಮ್ ಆಗ್ಲೇ ತೋರಿಸಿದ್ನಲ್ಲ ಮಿಕ್ಸ್ಡ್ ಕಲರ್ಸ್ ಅಲ್ಲಿ, ಇದು ಬಾಂಧನಿ ಸೀರೆ. ಯಾವ ರೀತಿ ಬರುತ್ತೆ ಅಂತ ಒಂದು ಬಿಚ್ ತೋರಿಸ್ತೀನಿ ನಿಮ್ಗೆ. ಇಲ್ಲಿ ನೋಡಿ, ವಾವ್, ಸೂಪರ್ ಅಂದ್ರೆ ಸೂಪರ್ ಆಗಿದೆ ಸೀರೆ. ಪ್ಯಾರೆಟ್ ಗ್ರೀನ್ ಸೀರೆ ಸಕ್ಕತ್ತಾಗಿದೆ. ಇದು ಸೆರಗು, ಬ್ಲೌಸ್ ಕೂಡ ಇದೇ ತರ ಇದೆ, ತುಂಬಾ ಚೆನ್ನಾಗಿದೆ ಸೀರೆ. ರೆಗ್ಯುಲರ್ ಕಸ್ಟಮರ್ಸ್ ಇದ್ರೆ ಆಲ್ರೆಡಿ ನಿಮಗೆ ಗೊತ್ತು ಪ್ರೈಸ್ ಎಷ್ಟು ಅಂತ, ಎಲ್ಲ ಆಲ್ಮೋಸ್ಟ್ ಸೀರೆಗಳು ನಮ್ದು ಅಷ್ಟೇ ಇರುತ್ತೆ. ಹಾಗೆ ನಮ್ಮ ರೆಗ್ಯುಲರ್ ಆಗಿ ತಗೊಳ್ತಾ ಇರೋಂಥ ಕಸ್ಟಮರ್ಸ್ಗೆ ನಮ್ಮ ಹತ್ರ ಈಗ ಇರುವಂತ ಇಕ್ಕತ್ ಬ್ಲೌಸ್ನ, ಕಲಂಕಾರಿ ಬ್ಲೌಸಸ್ನ ಗಿಫ್ಟ್ ಕೊಡೋಣ ಅಂತ ಡಿಸೈಡ್ ಮಾಡಿದ್ವಿ. ಯಾರು ಲಕ್ಕಿ ಅಂತ ಗೊತ್ತಿಲ್ಲ, ಯಾರಿಗೆ ಆ ಬ್ಲೌಸ್ ಬರುತ್ತೆ ಅಂತ ನನಗೂ ಗೊತ್ತಿಲ್ಲ. ಬಂದವರು ಒಂದು ಮೆಸೇಜ್ ಹಾಕ್ಬಿಡಿ, ನನಗೆ ಬ್ಲೌಸ್ ಸಿಕ್ತು ಅಂತ, ಖುಷಿ ಆಗತ್ತೆ. ಸೊ ಇರೋದನ್ನಷ್ಟು ಇಟ್ಬಿಟ್ಟು ಕೊಟ್ಬಿಡೋಣ ಅಂತ. ನಮಗೂ ಸಾಕಾಯ್ತು, ಅದನ್ನ ಕಟ್ ಮಾಡೋಕ್ಕೆ ಕಷ್ಟ ಆಗ್ತಿದೆ. ಸೊ ಅದಕ್ಕೆ ಇವು ಇಟ್ಟು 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 ಈ ಸರಿ ಖಾಲಿ ಮಾಡ್ಬಿಡೋಣ ಅಂತ ನಾವು ಡಿಸೈಡ್ ಮಾಡಿದೀವಿ. ಹಾಗೆ all time favourite olive green silk line silk, sorry line silk saree, olive green ಅಲ್ಲಿ ಸಖತ್ತಾಗಿದೆ ಇದು ನೋಡಿ, ಹೇಗಿದೆ ನೋಡಿ, ತುಂಬಾ ಚೆನ್ನಾಗಿದೆ. ಈ ಕಲರ್ ಮಾತ್ರ ಅದು ಎಷ್ಟು ಕೊಟ್ಟಿದೀವೋ ಅಷ್ಟು ಕೊಟ್ಟು ಸೀರೆ ಸೇಲ್ ಆಗಿದೆ ಇದು. ಹಾಗೆ ಈ ಸಲ for the first time line silk ಅಲ್ಲಿ ಇಷ್ಟು ಬ್ರೈಟ್ ಆಗಿರುವಂತ ಬ್ಲೂ, ವಾವ್. ನನ್ಗೆ ಈಗ ನೋಡಿ, ನಾನು ಉಟ್ಟಿರೋದು ಲೈಟ್ ಕಲರ್ ಅಲ್ವಾ, ಇದ್ರಲ್ಲಿ ನೋಡಿ ಈ ಕಲರ್ ಹೇಗಿದೆ ನೋಡಿ, ಬ್ಲೂ ಕಲರ್. ಇದಂತೂ ಎಲ್ರಿಗೂ ಚೆನ್ನಾಗಿ ಕಾಣಿಸುತ್ತೆ. ಹೇಳ್ತೀನಲ್ಲ, ನಮ್ಮ ಲೈನ್ ಸಿಲ್ಕ್ ಸೀರೆಗಳು ರೇಷ್ಮೆ ಸೀರೆನ ಮೀರ್ಸುತ್ತೆ. ಈ ಸರಿ ತಗೊಳ್ಳೋರು ಮಾತ್ರ ತುಂಬಾ ಲಕ್ಕಿ, ಯಾಕಂದ್ರೆ ಮಟೀರಿಯಲ್ ಅಷ್ಟು ಚೆನ್ನಾಗಿ ಬಂದಿದೆ ಈ ಸಲ ನೋಡಿ.
ಬ್ಯೂಟಿಫುಲ್ ಆಗಿದೆ. ಹಾಗೆ ಲೈನ್ ಸಿಲ್ಕ್ ಅಲ್ಲಿ ಯೆಲ್ಲೋ ಕಲರ್, ಯೆಲ್ಲೋ ಕಲರ್ ತುಂಬಾ ಚೆನ್ನಾಗಿರೋ ಯೆಲ್ಲೋ ಕಲರ್ ಇದು. ಲೆಮನ್ ಯೆಲ್ಲೋ ಅಲ್ಲ, ಒಂದ್ ರೀತಿ ಯೆಲ್ಲೋ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ನೋಡಿ. ಇದು ತುಂಬಾ ಚೆನ್ನಾಗಿದೆ, ಬಟ್ಟೆ ಬಹಳ ಚೆನ್ನಾಗಿದೆ. ನಿಜವಾಗ್ಲೂ ಹೇಳ್ತೀನಿ, ಈ ಸಲ ತಗೊಳ್ಳೋದು ನಿಜವಾಗ್ಲೂ ಲಕ್ಕಿ ಅಂತೀನಿ. ಹಾಗಾದ್ರೆ ಇಲ್ಲಿ ತನಕ ಚೆನ್ನಾಗಿ ಬಂದಿಲ್ವಾ ಅಂದ್ರೆ ನಾನು ಆ ತರ ಹೇಳಕ್ ಬರಲ್ಲ, ಬಟ್ ಈ ಸಲ ಏನೋ ಫೀಲ್ ಮಾಡಿದ್ರೆ ತುಂಬಾ ಚೆನ್ನಾಗಿದೆ ಬಟ್ಟೆ. ಹಾಗೆ ಲೈನ್ ಸಿಲ್ಕ್ ಅಲ್ಲಿ ಮತ್ತೆ ಬ್ಲ್ಯಾಕ್ ಬಂದಿದೆ, ಬ್ಯೂಟಿಫುಲ್ ಬ್ಲ್ಯಾಕ್ ಕಲರ್. ಹೇಳ್ತೀನ, ಇದು ಸೆರಗು, ಬ್ಲೌಸ್ ಕೂಡ ಸಖತ್ತಾಗಿ ಬರುತ್ತೆ. ಈ ಲೈನ್ ಸಿಲ್ಕ್ ಅಲ್ಲಿ ಗ್ರ್ಯಾಂಡ್ ಆಗಿ ಬ್ಲೌಸ್ ಬರುತ್ತೆ, ತೋರಿಸ್ತೀನಿ ನೋಡಿ. ಇದು ಬ್ಲೌಸು. ನಾ ಹೇಳ್ತೀನಿಲ್ಲ, ಯಾವ ಮದ್ವೆ ಯಾವ ಫಂಕ್ಷನ್ ಬೇಕಾದ್ರೂ ಇದನ್ನ ಉಡ್ಬೋದು. ನಾನು ಇವಾಗ ಇತ್ತೀಚೆಗೆ ಇದನ್ನೇ ಅಭ್ಯಾಸ ಮಾಡ್ಕೊಂಡ್ಬಿಟ್ಟಿದೀನಿ, ಅಷ್ಟು ಚೆನ್ನಾಗಿದೆ. ಹಾಗೆ ಇಲ್ಲೊಂದು ಲ್ಯಾವೆಂಡರ್ ಅನ್ನಕ್ ಬರಲ್ಲ, ಇದು ಗೊರಟೆ ಹೂ ಬರುತ್ತೆ, ಈ ತರ ಒಂದು ಗೊರಟೆ ಹೂವಿನ ಕಲರ್ ಇದು. ಸಕ್ಕತ್ತಾಗಿದೆ ಸೀರೆ ಕಲರ್ ನೋಡಿ, ಪರ್ಪಲ್ ಒಂಥರ ಪರ್ಪಲ್ ಎಲ್ಲ ಲ್ಯಾವೆಂಡರ್ ಎಲ್ಲ ಬಹಳ ಬ್ಯೂಟಿಫುಲ್ ಆಗಿ ಕಲರ್ ಇದೆ ಇದು, ಸಕ್ಕತ್ತಾಗಿದೆ. ಇದ್ರಲ್ಲಿ ಸಿಕ್ಕಾಪಟ್ಟೆ ಸೀರೆಗಳಿದೆ, ಯಾರಿಗೆ ಯಾವ ಕಲರ್ ಬೇಕೋ ಆರ್ಡರ್ ಪ್ಲೇಸ್ ಮಾಡಿ ಲೈನ್ ಸಿಲ್ಕ್ ಅಲ್ಲಿ. ಹಾಗೆ ತುಂಬಾ ಜನ ಮತ್ತೆ ಆರ್ಡರ್ ಮಾಡಿದಕ್ಕೆ ಮತ್ತೆ ತರಿಸಿರೋದು baby pink colour line silk saree. ಇದರಲ್ಲಿ ಬೇಬಿ ಪಿಂಕ್ ಕಲರ್ ಸೆರಗು, ಬೇಬಿ ಪಿಂಕ್ ಕಲರ್ದೇ ಅಂದ್ರೆ ಗೋಲ್ಡ್ ಕಲರ್ ಮಿಕ್ಸ್ ಆಗಿರುವಂತ ಬ್ಲೌಸ್ ಇದೆ. ಸೂಪರ್ ಆಗಿದೆ ಈ ಕಲರ್. ಮತ್ತೆ ಇದಕ್ಕೆ ಗ್ರೀನ್ ಕಲರ್ ಬ್ಲೌಸ್ ಹಾಕ್ಬೇಕು. ಹಾಗೆ ಅದರಲ್ಲಿ light grey and dark grey. ಹಾಗೆ ಈ ಸಲ ತುಂಬಾ ವಿಶೇಷವಾದ ಕಾಟನ್ ಸೀರೆ ಕಳ್ಸಿದ್ದಾರೆ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ ನಿಜವಾಗ್ಲೂ. ಇದು ಫಸ್ಟ್ ಟೈಮ್ ಕಳಿಸ್ತಾ ಇರೋದು. ನಾ ಹೇಳ್ತೀನಲ್ಲ, ನಾನು ಆರ್ಡರ್ ಹಾಕೋದೇ ಒಂದು, ಅವ್ರು ಕಳ್ಸ್ಕೊಡೋದೇ ಒಂದು. ನಿಮ್ಗೆ ನಾನು ತೋರ್ಸುವಾಗೆ ನನಗ್ ಗೊತ್ತಾಗೋದು ಈ ತರ ಸೀರೆ ಬಂದಿದೆ ಅಂತ. ಪೂರ್ತಿ ಸೀರೆ ಈ ತರ ಬರುತ್ತೆ. ಇದು ಸೆರಗು, ಬ್ಲೌಸ್ ಕೂಡ ಇದೆ. ಬ್ಯೂಟಿಫುಲ್ ಆಗಿರೋ ಆಲಿವ್ ಕಾಟನ್ ಸೀರೆ, ಕಾಟನ್ ಸಾರಿ, ಇದು ಕಾಟನ್ ಸೀರೆ ಅಲ್ಲ, ಸಿಲ್ಕ್ ಸಾರಿ. ಸಕ್ಕತ್ತಾಗಿದೆ. ಕಾಟನ್ ಸಿಲ್ಕ್ ನಮ್ಮ ಹತ್ರ pure ರೇಷ್ಮೆ ಸೀರೆ ಅಲ್ಲ ಇದು, ಕಾಟನ್ ಸಿಲ್ಕ್ ಸೀರೆ, ಸಿಲ್ಕ್ ಸೀರೆ ಇದು. ಬಹಳ ಬ್ಯೂಟಿಫುಲ್ ಆಗಿದೆ ಇದು. ಹಾಗೆ ಸೇಮ್ ಸಿಲ್ಕ್ ಸೀರೆ ಒಳಗೆ pink colour, beautiful pink colour. ಹೆಣ್ಣು ಮಕ್ಳಿಗೆ ಎಷ್ಟು ಸೀರೆ ಇದ್ರು ಕಡಿಮೆ. ಸೀರೆ ನೋಡಿ ಹೇಗಿದೆ ನೋಡಿ ಇದು. ಕಾಟನ್ ಪ್ರಿಯ ಇಕ್ಕತ್ ವೈಟ್ ಬ್ಲೌಸ್ ಹಾಕಿ, ಇದ್ರಲ್ಲಿ ಬ್ಲೌಸ್ ಬಂದಿರುತ್ತೆ, ಇಕ್ಕತ್ ವೈಟ್ ಕಲರ್ ಬ್ಲೌಸ್ ಹಾಕಿ ಸಕ್ಕದಾಗಿರುತ್ತೆ ಇದ್ರ ಮಿಕ್ಸ್ ಅಂಡ್ ಮ್ಯಾಚ್. ಹಾಗೆ ಸೇಮ್ ಕಾಟನ್ ಅಲ್ಲಿ ಪ್ಯಾರೆಟ್ ಗ್ರೀನ್ ನೋಡಿ, ಪ್ಯಾರೆಟ್ ಗ್ರೀನ್ ಪಿಂಕ್ ಬ್ಲೌಸ್ ಹಾಕಿ ಇದಕ್ಕೆ. ಯಾರೇ ತಗೊಂಡ್ರು ಇದಕ್ಕೊಂದು ಪಿಂಕ್ ಕಲರ್ ಬ್ಲೌಸ್ ನ ಕಾಂಟ್ರಾಸ್ಟ್ ಮ್ಯಾಚ್ ಮಾಡಿ ಸಕ್ಕದಾಗಿರುತ್ತೆ ಇದು. ಹಾಗೆ ಆಲಿವ್ ಗ್ರೀನ್ ಅಲ್ಲಿ ನೋಡಿ, ಯಾವ ನೋಡಿ ಮೈಸೂರು ಸಿಲ್ಕ್ ಸೀರೆಗಿಂತ ಬ್ಯೂಟಿಫುಲ್ ಆಗಿದೆ, ನೋಡ್ಬೋದು ನೀವು. ಈ ಪ್ರಿಂಟ್ಸ್ ಎಷ್ಟು ಚೆನ್ನಾಗಿದೆ. ಹಾಗೆ ಇಲ್ಲಿ ನೋಡಿ ಸೆರಗು ಗ್ಲಿಟರ್ ಬಂದಿದೆ, ಚಿಕ್ಕದಾಗಿ ಗ್ಲಿಟರ್ ಬಂದಿದೆ. ರೇಷ್ಮೆ ಸೀರೆ ಸೂಪರ್, ಒಳ್ಳೆ ಕಂಚಿ ರೇಷ್ಮೆ ಸೀರೆ ತರ ಇದೆ ಇದು, ಸಕ್ಕತ್ತಾಗಿದೆ. ಹಾಗೆ ಸೇಮ್ ಸಾರಿ ಸೇಮ್ ಪ್ರಿಂಟು ನೋಡ್ಬೋದು ಇಲ್ಲಿ, ಸ್ಕೈ ಬ್ಲೂ ಸೂಪರ್. ನೋಡಿ ಪ್ರಿಂಟ್ ನೋಡಿ ಹೇಗಿದೆ, ತುಂಬಾ ಚೆನ್ನಾಗಿದೆ. ಹಾಗೆ ಬಾಟಿಕ್ ಸಿಲ್ಕ್ ಅಲ್ಲಿ ಮರೂನ್ ಸಾರೀಸ್ ಬಂದಿದೆ, ತುಂಬಾ ಬ್ಯೂಟಿಫುಲ್ ಆಗಿದೆ ಈ ಸೀರೆ ಕೂಡ. ನಾನು ಮುಂಚೆ first time brown, chocolate brown ತಗೊಂಡು ಅದೆಷ್ಟು ಸೀರೆ ಹೋಯ್ತೋ ಏನೋ, ಇದು ಸಕ್ಕತ್ತಾಗಿದೆ ಮರೂನ್ ಕಲರ್. ಹಾಗೆ ಈ ಸಲ ವಿಶೇಷವಾಗಿ ನಮ್ಗೆ ಲೆನಿನ್ ದುಪಟ್ಟಾಸ್ ಕಳ್ಸಿದ್ದಾರೆ. ಸಾಫ್ಟ್ ಆಗಿದೆ ನಿಜವಾಗ್ಲೂ. ಬರೀ ಸಾಫ್ಟ್ನೆಸ್ ಬಗ್ಗೆ ಮಾತಾಡಲ್ಲ, ಎಷ್ಟು ದೊಡ್ಡದಿದೆ ನೀವೇ ನೋಡಿ. ಎಲ್ರಿಗೂ ದೊಡ್ಡ ದುಪಟ್ಟಗಳು ತುಂಬಾ ಇಷ್ಟ ನೋಡಿ. ಈ ತರ ನೀವು ಹಾಕೊಳ್ಳುವಾಗ ಒಂದ್ ಸೈಡ್ ಹಾಕೊಳ್ಳೋಕೆ ಇಷ್ಟ ಇದ್ದರು ಈ ತರ ಹಾಕೋಬಹುದು. ಎಷ್ಟು ಉದ್ದ ಇದೆ ಅಂತ ನೋಡಿ ನೀವು, ಫುಲ್ಲು ನೆಲದ ತನಕನೂ ಇದೆ, ಅಷ್ಟು ಉದ್ದ ಇದೆ. ಹಾಗೆ ಕೆಲವರಿಗೆ ಈ ತರ ಹಾಕೊಳಕ್ ಇಷ್ಟ ಆಗತ್ತೆ. ಈ ತರ ಹಾಕೊಂಡಾಗ ನಮಗೇನ್ ಫೀಲ್ ಆಗುತ್ತೆ ಅಂದ್ರೆ, ದುಪಟ್ಟ ದೊಡ್ಡದಿದ್ರೆ ಚೆನ್ನಾಗಿರ್ತಿತ್ತು, ಇಷ್ಟೇ ಇಷ್ಟಿದೆ ಅಂತ ಎಷ್ಟೋ ಸಲ ರೆಡಿಮೇಡ್ ದುಪಟ್ಟ ಬಗ್ಗೆ ಹೇಳ್ತೀವಿ. ಇದು ತುಂಬಾ ಕಡಿಮೆ ಬೆಲೆಗೆ ಇಷ್ಟು ದೊಡ್ಡ ದುಪಟ್ಟನ ಕಳ್ಸ್ಕೊಟ್ಟಿದ್ದಾರೆ, ಸಖತ್ತಾಗಿದೆ. ಯಾರಿಗೂ ಬೇಕಾದ್ರೂ ಗ್ರೇ ಅಲ್ಲಿ, ಈ ಕಲರ್ ಗ್ರೇ ಅಲ್ಲಿ ಸುಮಾರಿದೆ. ಬಟ್ ಪ್ರಿಂಟ್ ಮಾತ್ರ ಒಂದೇ ತರ, ಒಳಗಿರೋ ಪ್ರಿಂಟ್ ಇದೆ ಅಲ್ಲ ಬಾಟಿಕ್ ಪ್ರಿಂಟ್ಸು, ಇದು ಒಂದೇ ತರ ಬರಲ್ಲ. ಲೆನಿನ್ ದುಪಟ್ಟ ಇದು, ಬಾರ್ಡರ್ ಕೂಡ ಇದೆ ನೋಡಿ. ಒಂದೊಂದು ದುಪಟ್ಟ ಒಂದೊಂದು ಡಿಸೈನ್ ಚೇಂಜ್. ಕಲರ್ ಬಗ್ಗೆ ಮಾತ್ರ ಕೇಳಿ ನೀವು, ಡಿಸೈನ್ಸ್ ನಾವು ಇದೇ ಕೊಡ್ತೀವಿ ಅಂತ ಹೇಳಕ್ಕಾಗಲ್ಲ. ಹಾಗೆ ಗ್ರೇ ತೋರಿಸಿದ್ನಲ್ಲ, ಡಾರ್ಕ್ ಗ್ರೇ, ಅದರಲ್ಲಿ ಇದು ಲೈಟ್ ಗ್ರೇ. ಸೂಪರ್ ಆಗಿದೆ ಬಟ್ಟೆ. ಈ ಸಾಮಾನ್ಯ ವೈಟ್ ಡ್ರೆಸ್ಸಿಗೆ ಬಹಳ ಚೆನ್ನಾಗಿ ಕಾಣಿಸುತ್ತೆ ಇದು. ಆಲಿವ್ ಗ್ರೀನ್ ದುಪಟ್ಟ ನೋಡ್ಬೋದು ನೀವು. ಆಲ್ಮೋಸ್ಟ್ ನಮ್ಗೆ ಆಚೆ ಕಡೆ ಹೋದ್ ಮ್ಯಾಚ್ ಮಾಡಕ್ ಹೋದಾಗ ಈ ತರ ದುಪಟ್ಟ ಸಿಗಲ್ಲ. ಕಲರ್ಸು ಎಷ್ಟು ಚೆನ್ನಾಗಿದೆ, ದೊಡ್ಡ ದುಪಟ್ಟ. ಆಲಿವ್ ಗ್ರೀನ್ ಅಲ್ಲೂ ಸುಮಾರಿದೆ. ಪ್ರಿಂಟ್ಸ್ ನಾ ಹೇಳ್ದಾಗೆ ಇದೇ ಬೇಕು ಅಂತ ಕೇಳ್ಬೇಡಿ, ಒಂದೊಂದೊಂದೊಂದು ಚೂರು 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 ವ್ಯತ್ಯಾಸದಲ್ಲಿ ಇರುತ್ತೆ, ಬಟ್ ಒಂದೇ ತರ ಪ್ಯಾಟರ್ನ್ ಅಲ್ಲಿ ಇರುತ್ತೆ. ಹಾಗೆ ರೆಡ್ ಕಲರ್ ದುಪಟ್ಟ, ರೆಡ್ ಅನ್ನೋದಕ್ಕಿಂತ ಇದೊಂದು ನೋಡಿ ಒಂಥರ ಟೊಮ್ಯಾಟೊ ಕಲರ್ ಅಂತ ಹೇಳ್ಬೋದು. ವಾವ್, ಇದು ಆಲ್ಮೋಸ್ಟ್ ಎಲ್ಲರೂ ಇಷ್ಟಪಟ್ಟು ಬೇಕು ಬೇಕು ಅಂತೀರಾ. ಈ ಕಲರ್ ನನಗೂ ಕೂಡ ಅವಶ್ಯಕತೆ ಇದೆ ಇದು. ಹಾಗೆ ನಮ್ಮ ಸಿಲ್ಕ್ ಬಾಟಿಕ್ ಸೀರೆಗಳಲ್ಲಿ ಆಲ್ಮೋಸ್ಟ್ ಈ ಸಲ ಸಿಕ್ಕಾಪಟ್ಟೆ ಸಿಲ್ಕ್ ಇದೆ, ಸ್ವಲ್ಪ ಮಾತ್ರ ಕಾಟನ್ ಕಳಿಸಿರೋದು. ಒಂದು ಮೂರು ಕಲರ್ಸ್ ನೋಡ್ಬೋದು, Rama green, parrot green, purple. Beautiful ಸೀರೆ ಇದು. ಇದರಲ್ಲಿ ಒಂದಷ್ಟು ಕಲೆಕ್ಷನ್ಸ್ ಕಳಿಸಿದ್ದಾರೆ, ನಿಮಗೆ ಬೇಕಾದ್ರೆ ಆರ್ಡರ್ ಪ್ಲೇಸ್. ಹಾಗೆ ಈ ತರ ರೆಡ್ ಸೀರೆ ನೋಡ್ಬೋದು, ಬಾಟಿಕ್ ಮರೂನ್ ಸೀರೆ ಇದು. ಬಾಟಿಕಲ್ಲಿ ತುಂಬಾ ಡಾರ್ಕ್ ಮರೂನ್ ಅಲ್ಲ, ಸಖತ್ತಾಗಿದೆ ಇದು. ಈ ಕಲರ್ ಬ್ರೈಟ್ ಆಗಿ ಬ್ಯೂಟಿಫುಲ್ ಆಗಿದೆ. ಸಿಲ್ಕ್ ಬಾಟಿಕ್ ಅಲ್ಲಿ ನೇವಿ ಬ್ಲೂ ಕಲರ್ ಸೀರೆ, ಬಾಟಿಕ್ ಸಿಲ್ಕ್. ಓಕೆ, ಲೈನ್ಸ್ ಬಂದಿದೆ ಸೀರೆ ಮಧ್ಯದಲ್ಲಿ. ಹಾಗೆ ಪ್ರಿಂಟೆಡ್ ಸಿಲ್ಕ್ ಸಾರಿಯಲ್ಲಿ ನೋಡ್ಬೋದು, ಪೇಸ್ಟಲ್ ಕಲರ್ ಒಂದು, ಗ್ರೇ ಕಲರ್ ಒಂದು. ಇದು ಬ್ಯೂಟಿಫುಲ್ ಸೀರೆ ಅಪ್ಪ, ಅದು ಎಷ್ಟು ಕೊಟ್ಟುವ ಈ ಸೀರೆಗಳು, ಅಷ್ಟು ಸೀರೆಗಳನ್ನು ತಲುಪಿಸಿದೀವಿ. ಸೊ ಸ್ಕ್ರೀನ್ ಶಾಟ್ ಕರೆಕ್ಟಾಗಿ ಕಳಿಸಿ ನಿಮಗೆ ಯಾವ್ದು ಬೇಕು ಅಂತ. ಹಾಗೆ ಚಾಕ್ಲೇಟ್ ಬ್ರೌನ್ ಮತ್ತೆ ಬ್ಲ್ಯಾಕ್ ಕಲರ್ ಎರಡು printed silk saree. Kota check ಸೀರೆ, ಟ್ರಾನ್ಸ್ಪರೆಂಟ್ ಆಗಿರುತ್ತೆ ಸೀರೆ ಇದು. ಅದರಲ್ಲಿ ಬಾಟಲ್ ಗ್ರೀನ್ ಮತ್ತೆ ಗ್ರೇ ಕಲರ್ ಸೀರೆ. ನಾನು ಇದ್ರಲ್ಲಿ ನೇವಿ ಬ್ಲೂ ಉಟ್ಟಿದ್ದೆ, ನಾನು ನೇವಿ ಬ್ಲೂ ಉಟ್ಟಿದ್ದೆ, ಅಮ್ಮ ಕೂಡ ಮೊನ್ನೆ ರೀಸೆಂಟ್ ಆಗಿ ವಿಡಿಯೋದಲ್ಲಿ ನೇವಿ ಬ್ಲೂ ಉಟ್ಟಿದ್ರಲ್ಲ, ಇದೇ ಸೀರೆ.
ಹಾಗೆ ಅದರಲ್ಲೇ ಸೇಮ್ ಅಮ್ಮ ಉಟ್ಟಿದ್ರಲ್ಲ ಅದರಲ್ಲೇ ಚಾಕ್ಲೇಟ್ ಬ್ರೌನ್ ಮತ್ತೆ ಮರೂನ್ ಕಲರ್. ಹಾಗೆ ಕಾಟನ್ ಜೂಟ್ ಬಾಟಿಕ್ ಸೀರೆಯಲ್ಲಿ ವೈನ್ ಕಲರ್ ಸೀರೆ ಇದ್ರಲ್ಲಿ ಸಿಕ್ಕಾಪಟ್ಟೆ ಕಳಿಸಿದ್ದಾರೆ. ಯಾರಿಗೆ ಬೇಕೋ ಆರ್ಡರ್ ಕರೆಕ್ಟಾಗಿ ಪ್ಲೇಸ್ ಮಾಡಿ. ಇದಂತೂ ನಮ್ಮ ಮೊದಲನೆಯ ಸಲ ನಮಗೆ ಕಳಿಸ್ಕೊಟ್ಟಂಥ ಸೀರೆಗಳು, ತುಂಬ ಪ್ರೀತಿ ಇದ್ರ ಮೇಲೆ ನಮಗೆ. ಇದರಲ್ಲಿ ಸುಮಾರು ಕಳಿಸಿದ್ದಾರೆ. ಹಾಗೆ ಜೂಟ್ ಬಾಟಿಕಲ್ಲಿ ನೋಡ್ಬೋದು ನೀವು, ಪರ್ಪಲ್ ಕಲರ್ ಹಾಗೆ ನೇವಿ ಬ್ಲೂ. ಸಿಲ್ಕಲ್ಲಿ ನೋಡಿದ್ರಿ, ಇದು ಕಾಟನ್ ಅಲ್ಲಿ, ಜೂಟಲ್ಲಿ. ಕಾಟನ್ ಅಲ್ಲಿ ಪೇಸ್ಟಲ್ ಮತ್ತೆ ರಾಮ ಗ್ರೀನ್. ರಾಮ ಗ್ರೀನ್ ಎಷ್ಟು ಜನ ತಗೊಂಡ್ರು. ಮೆರೂನ್ ಕಲರ್ ಜೂಟ್ ಬಾಟಿಕ್ ಸೀರೆ. ಬಾಟಿಕ್ ಸೀರೆ ಮೋಸ್ಟ್ಲಿ ನೆನಪಿರುತ್ತೆ, ನಾನು ಪದೇ ಪದೇ ತೋರಿಸೋ ಅವಶ್ಯಕತೆ ಇಲ್ಲ. ಈ ತರ ಬರುತ್ತೆ ಮೆರೂನ್ ಕಲರ್ ಜೂಟ್ ಬಾಟಿಕ್ ಸೀರೆ, ಸಿಕ್ಕಾಪಟ್ಟೆ ಇದೆ. ಬೇಕಾದರೂ ಕರೆಕ್ಟಾಗಿ ಆರ್ಡರ್ ಪ್ಲೇಸ್ ಮಾಡಿ. ಪೂಜೆಗಳೇ ಉಡ್ಲಿಕ್ಕೆ ಪಟ್ ಅಂತ ನಾವು ಮಾರ್ಕೆಟ್ಗೆ ಹೋಗ್ಬೇಕು, ಶಾಪಿಂಗ್ ಹೋಗ್ಬೇಕು, ಅಥವಾ ಇನ್ಯಾವುದೋ ಮನೆಯಲ್ಲಿ ಪಾರ್ಟಿ ಫಂಕ್ಷನ್ ಅಂದ್ರೂ ಕೂಡ ವೆರಿ ಕಂಫರ್ಟಬಲ್ ಸಾರೀಸ್ ಇವು. Red colour jute batik and parrot green jute batik sarees, chocolate brown jute batik saree, ಹಾಗೆ ಡಬಲ್ ಕಲರ್ ಜೂಟ್ ಬಾಟಿಕ್ ಸೀರೆಗಳು. ಲಾಸ್ಟ್ ಟೈಮ್ ನೀವು ನೋಡಿದ್ರಿ ಕೂಡ, ಈಗ ನಾನು ಉಟ್ಟಿರೋದ್ರಲ್ಲಿ ಸೇಮ್ ಕಾಂಬಿನೇಷನ್ ಬಟ್ ಕಾಟನ್ ಅಂದ್ರೆ ಜೂಟಲ್ಲಿ. ಇಲ್ಲಿ ನೋಡ್ಬೋದು, ಬ್ರೈಟ್ ಆಗಿರುತ್ತೆ ಬ್ಲೂ ನೋಡಿ. ಸೇಮ್ ನಾನು ಉಟ್ಟಿರೋ ಸೀರೆನೇ ಇದು, ಕಾಟನ್ ಅಲ್ಲಿ ಜೂಟಲ್ಲಿ ಇದೆ. ಸೇಮ್ ನಾನು ಉಟ್ಟಿರೋ ಸೀರೆ, ಸೇಮ್ ಸೀರೆ, pink and navy blue combination. ನೋಡಿದ್ರಲ್ಲ ಎಷ್ಟು ವೆರೈಟಿ ಬ್ಯೂಟಿಫುಲ್ ಕಲೆಕ್ಷನ್ ಸಾರೀಸ್ ಬಂದಿದೆ ಅಂತ. ಇಷ್ಟ ಆಗಿದ್ದನ್ನ ಸ್ಕ್ರೀನ್ಶಾಟ್ ಕರೆಕ್ಟಾಗಿ ಕಳಿಸಿ. ಪ್ರತಿ ಸ್ಕ್ರೀನ್ಶಾಟ್ ಕಳಿಸಿದ್ಮೇಲೆ, ಅಮೌಂಟ್ ಹಾಕಿದ್ಮೇಲೆ ನೀವು ಅದರ ಸ್ಕ್ರೀನ್ಶಾಟ್ ವಿತ್ ನಿಮ್ಮ ಪೋಸ್ಟಲ್ ಅಡ್ರೆಸ್ ವಿತ್ ಕರೆಕ್ಟಾಗಿ ಪಿನ್ ಕೋಡ್ ಮತ್ತು ಫೋನ್ ನಂಬರ್ ಹಾಕಿ. ನಮಗೆ ಹುಡ್ಕೋ ಥರ ಪ್ರತಿ ಸಲ ಆದರೆ ತುಂಬ ಕಷ್ಟ ಆಗ್ಬಿಡುತ್ತೆ ಕಳಿಸ್ಕೊಡೋಕ್ಕೆ. ಆದಷ್ಟು ನೀವು ಉಪಕಾರ ಮಾಡಿ ಅಂತ ಕೇಳ್ಕೊಳ್ತೀನಿ. Thank you so much.